ಸ್ನೇಹಿತರೆ, ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 1ನ್ನು ತಮ್ಮ ಜನ್ಮ ಸಂಖ್ಯೆಯನ್ನಾಗಿ ಹೊಂದಿರುವವರಿಗೆ ಈ 2026ರ ಹೊಸ ವರ್ಷವು ಆರೋಗ್ಯ ಮತ್ತು ಆರ್ಥಿಕ ಪರಿಸ್ಥಿತಿ, ಪರಾಕ್ರಮ, ಸುಖ, ಸಂತಾನ, ವೃತ್ತಿ ಜೀವನ, ಕೆಲಸ ಮತ್ತು ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಕೆಲವೊಂದಷ್ಟು ಹೊಸ ಹಾಗೂ ವಿಶೇಷ ಬದಲಾವಣೆಗಳನ್ನು ತರುತ್ತೆ. ಈ 2026ರ ಹೊಸ ವರ್ಷದ ಸಂಖ್ಯೆ 1 ಆಗಿದೆ. ಸಂಖ್ಯೆ 1ರ ಅಧಿಪತಿ ಗ್ರಹಗಳ ರಾಜನಾಗಿರ್ತಕ್ಕಂಥ ಸೂರ್ಯ. ಸೂರ್ಯದೇವನು ಆತ್ಮ, ಧೈರ್ಯ, ಉತ್ಸಾಹ, ನಾಯಕತ್ವ, ಸರ್ಕಾರಿ ತಂತ್ರ, ತಂದೆ ಹಾಗೂ ವರ್ಚಸ್ಸನ್ನು ಪ್ರತಿನಿಧಿಸುವಂತಹ ಗ್ರಹವಾಗಿದೆ. ಆದ್ದರಿಂದ 2026ರ ಹೊಸ ವರ್ಷದಲ್ಲಿ ಸಂಖ್ಯೆ 1ನ್ನು ಹೊಂದಿರುವಂತಹ ಜನರು ಸಾಕಷ್ಟು ಸಕಾರಾತ್ಮಕ ಬದಲಾವಣೆಗಳನ್ನು ಪಡ್ಕೊತಾರೆ. ಏಕೆಂದರೆ ವರ್ಷದ ಸಂಖ್ಯೆ 1 ಆಗಿರುವ ಕಾರಣ ಸಂಖ್ಯೆ 1ನ್ನು ತಮ್ಮ ಜನ್ಮ ಸಂಖ್ಯೆಯನ್ನಾಗಿ ಹೊಂದಿರುವವರಿಗೆ ಈ ವರ್ಷ ವಿಶೇಷವಾಗಿ ಬದಲಾವಣೆಗಳನ್ನು ಮತ್ತು ಹೊಸ ಹೊಸ ಅವಕಾಶಗಳನ್ನು ನೀಡುತ್ತದೆ. ನಿಮ್ಗೆ ಅನಿಸ್ತಾ ಇರ್ಬೋದು, ಈ 2026 ಅನ್ನೋ ವರ್ಷದ ಸಂಖ್ಯೆ 1 ಯಾವ ರೀತಿ ಅಂತ. ಸ್ನೇಹಿತರೆ, 2026ರಲ್ಲಿ 2 + 0 + 2 + 6 ಇದನ್ನು ಕೂಡಿಸ್ಬೇಕು. ಕೂಡಿದಾಗ ಎಷ್ಟಾಗುತ್ತೆ? 6 2 8, 8 2 10 ಆಗುತ್ತೆ. ಅದನ್ನು ಮತ್ತೆ ನಾವು ಕೂಡಿಸ್ಬೇಕಾಗತ್ತೆ. 1 + 0, ಅವಾಗ ಸಂಖ್ಯೆ 1 ಬರುತ್ತೆ. ಈ ಸಂಖ್ಯಾಶಾಸ್ತ್ರದಲ್ಲಿ ನಂಬರನ್ನು ಕಂಡುಹಿಡ್ಕೊಳ್ಳುವಂಥ ವಿಧಾನನೇ ಹೀಗೆ. ಎಷ್ಟು ನಂಬರ್ ಬರ್ತಾವೋ ಸಿಂಗಲ್ ಡಿಜಿಟ್ ಬರೋವರೆಗೂ ಕೂಡ ಎಲ್ಲನೂ ಕೂಡ ಪ್ಲಸ್ ಮಾಡ್ತಾ ಹೋಗಬೇಕು. ಹಾಗಾಗಿ 2026ರ ಸಂಖ್ಯೆ, ಈ ವರ್ಷದ ಸಂಖ್ಯೆ 1. ಈ ಸಂಖ್ಯೆಯ ಅಧಿಪತಿ ಸೂರ್ಯದೇವ. ಸ್ನೇಹಿತರೆ, ಈ ಸಂಖ್ಯೆ 1ನ್ನು ಹೊಂದಿರುವಂತಹ ಜನರು ಅಂದರೆ ಯಾವ ಜನರ ಸಂಖ್ಯೆ ಅಥವಾ ಯಾವ ಜನರ ಹುಟ್ಟಿದ ದಿನಾಂಕ ಸಂಖ್ಯೆ 1ನ್ನು ಪಡ್ಕೊಂಡಿರುತ್ತೆ ಅಂತ ನೋಡೋದಾದರೆ 1, 10, 19 ಮತ್ತು 28 ಈ ದಿನಾಂಕಗಳಲ್ಲಿ ಯಾರು ಹುಟ್ಟಿರ್ತಾರೋ ಅವರ ಜನ್ಮ ಸಂಖ್ಯೆ 1 ಆಗಿರುತ್ತೆ. ಯಾವುದೇ ತಿಂಗಳಲ್ಲಾಗಿರಲಿ, 1ನೇ ತಾರೀಕು, 10ನೇ ತಾರೀಕು, 19ನೇ ತಾರೀಕು ಮತ್ತು 28ನೇ ತಾರೀಕಿನಲ್ಲಿ ಯಾರು ಜನಿಸಿರ್ತಾರೋ ಅವರ ಜನ್ಮ ಸಂಖ್ಯೆ 1 ಅಂತ ಕರಿತೀವಿ. ಹಾಗಾಗಿ ಈ 2026ರಲ್ಲಿ ಈ ಜನ್ಮ ಸಂಖ್ಯೆಯನ್ನು ಹೊಂದಿರುವವರಿಗೆ ತಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಯಾವ ಯಾವ ರೀತಿಯ ಸಕಾರಾತ್ಮಕ ಬದಲಾವಣೆಗಳು ಬರ್ತವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಈ ವಿಡಿಯೋನ ಕೂಡ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಆರೋಗ್ಯ ಮತ್ತು ಮನೋಬಲದ ದೃಷ್ಟಿಯಿಂದಾಗಿ ಈ ಹೊಸ ವರ್ಷ ಸಂಖ್ಯೆ 1ನ್ನು ಹೊಂದಿರುವಂತಹ ಜನರಿಗೆ ಹೊಸ ಉತ್ಸಾಹವನ್ನು ತರುತ್ತದೆ. 2026ರ ವರ್ಷದಲ್ಲಿ ಸಂಖ್ಯೆ 1ನ್ನು ಹೊಂದಿರುವಂತಹ ಜನರ ಆತ್ಮಬಲವು ಸಾಕಷ್ಟು ಬಲಗೊಳ್ಳುತ್ತದೆ ಮತ್ತು ಹೆಚ್ಚಾಗುತ್ತದೆ.
ಈ ಅವಧಿಯಲ್ಲಿ ಸಂಖ್ಯೆ 1 ಹೊಂದಿರುವ ಜನರ ಆರೋಗ್ಯ ಉತ್ತಮವಾಗಿರುವುದರಿಂದ ಇವರು ತಮ್ಮ ಕೆಲಸದ ಸ್ಥಳದಲ್ಲಿ ಶುಭ ಫಲಿತಾಂಶಗಳನ್ನು ಪಡ್ಕೊತಾರೆ. ಆದರೆ ಅಸಮತೋಲಿತ ಆಹಾರದ ಪ್ರಭಾವದಿಂದಾಗಿ ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ಗೆ ಮತ್ತು ಪೈಲ್ಸ್ಗೆ ಮತ್ತು ರಕ್ತದೊತ್ತಡಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಯಿಂದ ಬಳಲುವಂತಹ ಪರಿಸ್ಥಿತಿ ಬರಬಹುದು. ಹಾಗೆ ಕಣ್ಣಿನಲ್ಲಿ ಯಾವುದಾದರೂ ಸಮಸ್ಯೆಗಳು ಈ ವರ್ಷದಲ್ಲಿ ನಿಮ್ಮನ್ನು ಕಾಡುವ ಸಾಧ್ಯತೆ ಇದೆ. ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಯಾವ್ದು ಬೇಕಾದ್ರೂ ಆಗ್ಬೋದು. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಸ್ನಾಯುಗಳಲ್ಲಿ ಹೆಚ್ಚು ಬಲವಿಲ್ಲದ ಕಾರಣ ಈ ನಿಮ್ಮ ಕೆಲಸಗಳಲ್ಲಿ ಅಡೆತಡೆ ಉಂಟಾಗಬಹುದು. ಹಾಗಾಗಿ ಸಂಖ್ಯೆ 1 ಹೊಂದಿರುವ ಜನರು ತಮ್ಮ ಆಹಾರದ ಬಗ್ಗೆ ವಿಶೇಷವಾಗಿ ಗಮನವನ್ನು ನೀಡುವುದು ಉತ್ತಮ. ಆರೋಗ್ಯಕ್ಕೆ ಸಂಬಂಧಿಸಿದಂತೆ January, February, March, May, August, September, October, November ಮತ್ತು ಡಿಸೆಂಬರ್ ತಿಂಗಳು ನಿಮಗೆ ಹೆಚ್ಚು ಶುಭ ಫಲಗಳು ಸಿಗ್ತವೆ. ಆದರೆ ಏಪ್ರಿಲ್, ಜೂನ್ ಅಥವಾ ಜುಲೈ ತಿಂಗಳಿನಲ್ಲಿ ನಿಮ್ಮ ಆರೋಗ್ಯದ ಮೇಲೆ ಕೆಲವೊಂದಷ್ಟು ಅಶುಭ ಪ್ರಭಾವವನ್ನು ಕಾಣಬಹುದು. ಹಾಗಾಗಿ ಹೆಚ್ಚಿನ ಕಾಳಜಿಯನ್ನು ನೀವು ಆರೋಗ್ಯದ ಕಡೆ ಕೊಡಬೇಕಾಗುತ್ತೆ. ಇನ್ನು ಆರ್ಥಿಕ ಪರಿಸ್ಥಿತಿಗಳು ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ, ವೃತ್ತಿ ಜೀವನ, ಯಶಸ್ಸು, ವ್ಯಾಪಾರ, ಹಣ ಮತ್ತು ಕೆಲಸಕ್ಕೆ ಸಂಬಂಧಿಸಿದಂತೆ ಸಂಖ್ಯೆ 1 ಹೊಂದಿರುವ ಜನರು ಈ ವರ್ಷದಲ್ಲಿ ಯಶಸ್ಸು ಮತ್ತು ಧನಲಾಭವನ್ನು ಗಳಿಸುವುದರೊಂದಿಗೆ ಆದಾಯವನ್ನು ಹೆಚ್ಚಿಗೆ ಮಾಡಿಕೊಳ್ಳೋದಕ್ಕೆ ಹೊಸ ಹೊಸ ಮಾರ್ಗಗಳು ಕೂಡ ಸಿಗ್ತವೆ. ಹಾಗೆ ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳ ಸ್ಥಿತಿ ಮತ್ತು ಮಹಾದಶೆಯು ಉತ್ತಮವಾಗಿರುವುದರಿಂದ ನಿಮಗೆ ವಿಶೇಷವಾಗಿ ಯಶಸ್ಸು ದೊರಕುವ ಸಂಭವವಿದೆ. ಜೊತೆಗೆ ನಿಮ್ಮ ಬೌದ್ಧಿಕ ಬಲದ ಆಧಾರದ ಮೇಲೆ ನಿಮ್ಮ ಆದಾಯದಲ್ಲಿ ಉತ್ತಮ ವೃದ್ಧಿಯನ್ನು ನೀವು ಕಾಣ್ಬೋದು. ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ವಿಸ್ತರಣೆಯನ್ನು ಮಾಡಿಕೊಳ್ಳೋದಕ್ಕೆ ಈ ವರ್ಷ ತುಂಬ ಸಕಾರಾತ್ಮಕವಾಗಿರುತ್ತೆ. ಹಾಗೆ ಸಂಖ್ಯೆ 1 ಹೊಂದಿರುವ ಜನರು ಸರ್ಕಾರಿ ತಂತ್ರ, ಸೇವೆ, ಸೇನೆ ಅಥವಾ ರಾಜಕೀಯಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಕೆಲಸವನ್ನೇನಾದರೂ ಮಾಡ್ತಾ ಇದ್ದರೆ ಈ ಅವಧಿಯಲ್ಲಿ ನಿಮಗೆ ವಿಶೇಷವಾದಂತಹ ಯಶಸ್ಸು ಸಿಗುತ್ತೆ. ಜೊತೆಗೆ ಈ ಕ್ಷೇತ್ರಕ್ಕೆ ಸಂಬಂಧಿಸಿದ ಕೆಲಸವನ್ನು ಮಾಡುವ ಜನರಿಗೆ ಈ ವರ್ಷ ತುಂಬಾ ಶುಭಕರವಾಗಿರುತ್ತೆ. ಹಾಗೆ ಈ ವರ್ಷದಲ್ಲಿ ವಿಶೇಷವಾಗಿ ನಿಮಗೆ ಹೆಚ್ಚಿನ ಲಾಭ ಕೂಡ ದೊರಕುತ್ತೆ. ಬೌದ್ಧಿಕ ಮತ್ತು ಆಧುನಿಕ ಸಾಮರ್ಥ್ಯದ ಆಧಾರದ ಮೇಲೆ ಹೊಸ ಕೆಲಸ ಅಥವಾ ಹೊಸ ಮಾರ್ಗಗಳು ಸಿಗ್ತವೆ. ನಿಮ್ಮ ನಾಯಕತ್ವ ಸಾಮರ್ಥ್ಯದಲ್ಲಿ ವೃದ್ಧಿಯಾಗುತ್ತೆ. ಚಿಕಿತ್ಸೆ, ಕ್ರೀಡೆ, ರಾಜಕೀಯ ಇತ್ಯಾದಿ ಕ್ಷೇತ್ರಗಳಿಗೆ ಸಂಬಂಧಿಸಿದ ಕೆಲಸವನ್ನು ಮಾಡುವ ಜನರಿಗೆ ವಿಶೇಷವಾದಂತಹ ಯಶಸ್ಸು ಕೂಡ ಸಿಗುತ್ತೆ. ವೃತ್ತಿ ಜೀವನ, ಹಣ ಅಥವಾ ಕೆಲಸ, ವ್ಯಾಪಾರ ಇತ್ಯಾದಿಗಳಿಗೆ ಸಂಬಂಧಿಸಿದಂತೆ January, February, March, May, August, September, October, November ಹಾಗೂ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಸಕಾರಾತ್ಮಕ ಫಲಿತಾಂಶಗಳು ಸಿಗ್ತವೆ. ಹಾಗೆ ಏಪ್ರಿಲ್, ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಸ್ವಲ್ಪ ನಕಾರಾತ್ಮಕ ಫಲಿತಾಂಶಗಳು ಬರ್ಬೋದು. ಗ್ರಹಗಳು ಮತ್ತು ವಾಹನಕ್ಕೆ ಸಂಬಂಧಿಸಿದಂತೆ ಈ ವರ್ಷದಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಗ್ರಹಗಳ ಸ್ಥಾನ ಬದಲಾಗ್ತಾ ಇರುತ್ತೆ.
ಮತ್ತು ವಾಹನ ಚಲಾಯಿಸುವಾಗ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ವಾಹನಕ್ಕೆ ಸಂಬಂಧಿಸಿದಂತೆ ನಿಮಗೆ ಖರ್ಚು ಕೂಡ ಈ ಸಮಯದಲ್ಲಿ ಹೆಚ್ಚಾಗಬಹುದು. ಭೂಮಿ ಮತ್ತು ಮನೆಗೆ ಸಂಬಂಧಿಸಿದಂತಹ ಕೆಲಸದಲ್ಲಿ ಪ್ರಗತಿ ಕಾಣ್ತೀರಿ. ಗೃಹ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ನಿಮಗೆ ಯಶಸ್ಸು ಕೂಡ ಸಿಗುತ್ತೆ. ತಾಯಿಯ ಆರೋಗ್ಯ ಸ್ವಲ್ಪ ನಿಮ್ಮ ಚಿಂತೆಗೆ ಕಾರಣ ಆಗ್ಬೋದು. ಇನ್ನು ಓದುವ ಮಕ್ಕಳಿಗೆ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ, ನಿಮಗೆ ಓದು ಮತ್ತು ಮಕ್ಕಳಿಗೆ ಸಂಬಂಧಿಸಿದಂತೆ ಈ ವರ್ಷದಲ್ಲಿ ಉತ್ತಮ ಯಶಸ್ಸು ದೊರಕುತ್ತೆ. ನಿಮ್ಮ ಅಧ್ಯಯನದಲ್ಲಿನ ಅಡೆತಡೆಗಳೆಲ್ಲವೂ ಕೂಡ ದೂರ ಆಗ್ತವೆ. ಪರಿಶ್ರಮದ ಬಲದಿಂದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ನಿಮಗೆ ಯಶಸ್ಸು ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ ಸಂಖ್ಯೆ 1 ಹೊಂದಿರುವ ಜನರು ತಮ್ಮ ಭೌತಿಕ ಸಾಮರ್ಥ್ಯದ ಆಧಾರದ ಮೇಲೆ ಉತ್ತಮ ಯಶಸ್ಸನ್ನು ಗಳಿಸ್ತಾರೆ. ಡಿಗ್ರಿಯನ್ನು ಪಡೆಯಲು ಈ ಅವಧಿ ನಿಮಗೆ ತುಂಬ ಅನುಕೂಲಕರವಾಗಿರುತ್ತೆ. ಮಕ್ಕಳ ಆರೋಗ್ಯ, ಪ್ರಗತಿ ಮತ್ತು ಸಂತೋಷವನ್ನು ನೋಡಿ ಸಂಖ್ಯೆ 1 ಹೊಂದಿರುವಂತಹ ಜನರ ಮನಸ್ಸು ಸಂತೋಷದಿಂದ ಕೂಡಿರುತ್ತೆ. ಯಾರು ಸಂಖ್ಯೆ 1 ಜನ್ಮ ಸಂಖ್ಯೆಯಾಗಿ ಹೊಂದಿರ್ತಾರೋ ಅವರಿಗೆ ಅವರ ಮಕ್ಕಳ ಪ್ರಗತಿಯಿಂದ ಸಂತೋಷ ಸಿಗುತ್ತೆ. ಈ ಅವಧಿಯಲ್ಲಿ ಮಕ್ಕಳ ಸಂತೋಷದಲ್ಲಿ ಕೂಡ ವೃದ್ಧಿಯಾಗುವಂತಹ ಯೋಗ ಸಿಗುತ್ತೆ. ನಿಮ್ಮ ಮಕ್ಕಳು ಕೂಡ ಸಂತೋಷದಿಂದ ಇರ್ತಾರೆ, ಇರುವಂತಹ ಕೆಲಸ ಕಾರ್ಯಗಳನ್ನ ಅವರು ಮಾಡ್ಕೋತಾರೆ. ಇನ್ನು ಪ್ರೀತಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ, ಸಂಖ್ಯೆ 1 ಹೊಂದಿರುವ ಜನರಿಗೆ ವೈವಾಹಿಕ ಜೀವನ ಅಥವಾ ಪ್ರೇಮ ಜೀವನಕ್ಕೆ ಸಂಬಂಧಿಸಿದಂತೆ ಈ ವರ್ಷ ಸಾಮಾನ್ಯವಾದ ಯಶಸ್ಸನ್ನು ನೀಡುತ್ತೆ. ಏಕೆಂದರೆ ಈ ವರ್ಷ ಪ್ರಗತಿ ಮತ್ತು ಪರಿವರ್ತನೆಯನ್ನು ಹೊಂದುವುದರೊಂದಿಗೆ ನಿಮ್ಮ ವ್ಯವಹಾರದಲ್ಲಿ ವೃದ್ಧಿಯನ್ನು ಹೊಂದುವ ಯೋಗ ಲಭಿಸುತ್ತೆ. ಆದರೆ ನಿಮ್ಮ ಕಠೋರತೆಯಲ್ಲಿಯೂ ಕೂಡ ವೃದ್ಧಿಯಾಗುವುದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಮಾಧುರ್ಯತೆಯ ಕೊರತೆ ಉಂಟಾಗಬಹುದು. ನಿಮ್ಮ ಸಂಗಾತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನಿಮಗೆ ಚಿಂತೆ ಕಾಡಬಹುದು. ಪ್ರೇಮ ಸಂಬಂಧಕ್ಕೆ ಸಂಬಂಧಿಸಿದಂತೆ ಸಂಖ್ಯೆ 1 ಹೊಂದಿರುವ ಜನರು ಹಠಾತ್ತನೆ ವಿವಾದ ಅಥವಾ ಒತ್ತಡಕ್ಕೆ ಒಳಗಾಗುವ ಸಂಭವ ಎದುರಾಗಬಹುದು. ಜೊತೆಗೆ ಕೆಲಸಗಳಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡಿರುವ ಕಾರಣ ಸ್ವಲ್ಪ ಸಮಸ್ಯೆಗಳು ಎದುರಾಗಬಹುದು. ಹಾಗಾಗಿ ಈ ಅವಧಿಯಲ್ಲಿ ಎಚ್ಚರಿಕೆಯಿಂದ ನೀವು ಇರಬೇಕಾಗುತ್ತೆ. ಸ್ನೇಹಿತರೆ, ಈ 2026ರ ಹೊಸ ವರ್ಷದಲ್ಲಿ ಸಂಖ್ಯೆ 1 ಹೊಂದಿರುವ ಜನರು ಶುಭ ಫಲಗಳ ಪ್ರಾಪ್ತಿಗಾಗಿ ಸೂರ್ಯ ಮತ್ತು ಹನುಮಂತನನ್ನು ವಿಶೇಷವಾಗಿ ಪೂಜಿಸುವುದರಿಂದ ಯಶಸ್ಸು ದೊರಕುತ್ತೆ. ಹಾಗೆ ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರದಂದು ವಿಶೇಷವಾಗಿ ಹೆಚ್ಚಿನ ಲಾಭವನ್ನು ನೀವು ಕಾಣುವ ಸಾಧ್ಯತೆ ಇದೆ. ಹಾಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸುವುದರಿಂದ ನಿಮಗೆ ಯಶಸ್ಸು ಸಿಗೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.